ನಾಳೆಯಿಂದ second PUC exam start ಆಗ್ತಾ ಇದೆ. ಇದೇ ಫಸ್ಟ್ ಟೈಮ್ ವೆಬ್ ಕ್ಯಾಸ್ಟಿಂಗ್ ಇರುತ್ತೆ. ವೆಬ್ ಕ್ಯಾಸ್ಟಿಂಗ್ ಅಂದರೆ ಏನು ಅಂದರೆ, ನೀವು ಎಕ್ಸಾಮ್ ಬರೀತಿರೋ ಎಕ್ಸಾಮ್ ಹಾಲಿನ ಡೈರೆಕ್ಟ್ ಲೈವನ್ನು ಥ್ರೂ CC camera ಮುಖಾಂತರ PU ಬೋರ್ಡ್ನಲ್ಲಿ ಆ ಲೈವ್ ನೋಡ್ಬೋದು. That is called web casting. Last year 10th ಸ್ಟ್ಯಾಂಡರ್ಡ್ಗೆ, ಅಂದರೆ SSLCಗೆ ಅದನ್ನು ಅಳವಡಿಸಿದ್ರು. ಈಗ ಅದನ್ನು ಸೆಕೆಂಡ್ PUCಗೆ ಇಂಪ್ಲಿಮೆಂಟ್ ಮಾಡಿದೆ. ಮಾಲ್ ಪ್ರಾಕ್ಟೀಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಈ ವರ್ಷ ವೆಬ್ ಕ್ಯಾಸ್ಟಿಂಗ್ ಮಾಡ್ತಾ ಇದೆ ಸೆಕೆಂಡ್ PU exams ಬರೆಯೋ ವಿದ್ಯಾರ್ಥಿಗಳಿಗೆ. ನೀವು ಎಕ್ಸಾಮ್ ಹಾಲ್ಗೆ ಹೋಗಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಪ್ಯಾಕೆಟ್ಗಳು ಚೆಕ್ ಮಾಡ್ಕೊಳ್ಳಿ, ಸ್ಲಿಪ್ ಇದೆಯಾ ಇಲ್ವಾ ಅಂತ. ಏನಾದರೂ ಸ್ಲಿಪ್ ಇದ್ದರೆ ಡಿಬಾರ್ ಆಗ್ತೀರಾ. ಅದಕ್ಕೋಸ್ಕರ ಟೆನ್ಷನ್ ಫ್ರೀಯಾಗಿ ಎಕ್ಸಾಮ್ ಹಾಲ್ಗೆ ಹೋಗಿ. ವಾಟರ್ ಬಾಟ್ಲು ತೊಗೊಂಡೋಗ್ಬೇಕು, ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು. ಸ್ಟೀಲ್ ಬಾಟಲ್ಲು ಅಥವಾ ಸಿಲ್ವರ್ ಬಾಟಲ್ಲು, ಕಾಪರ್ ಬಾಟಲ್ಗಳನ್ನ ಅಲೋ ಮಾಡಲ್ಲ. ಈ scientific calculators not allowed. Simple calculator allow ಮಾಡ್ತಾರೆ. ಎಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳು, ಬ್ಲೂಟೂತ್ ಆಗಲಿ, ಸ್ಮಾರ್ಟ್ ವಾಚಸ್ ಆಗಲಿ, ಯಾವುದನ್ನು ಅಲೋ ಮಾಡೋದಿಲ್ಲ. ನಿಮ್ಮ ಕಾಲೇಜಿನ ಯೂನಿಫಾರ್ಮ್ ಹಾಕೊಂಡು ಹೋಗ್ಬೋದು. ID ಕಾರ್ಡ್ನ ತೊಗೊಂಡೋಗ್ಬೇಕು. Admission ticket means hall ticket compulsory ತೊಗೊಂಡೋಗ್ಬೇಕು. ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನು ತೊಗೊಂಡೋಗಿರಿ. ಎಲ್ಲರ ಸೆಕೆಂಡ್ PUC exam ಚೆನ್ನಾಗಾಗಲಿ. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ನಾಳೆ ಕನ್ನಡ ಎಕ್ಸಾಮ್ಸ್ ಇದೆ. ಎಲ್ರಿಗೂ ಆಲ್ the best.